Audio Jungle.
ಕೆಲವು ದಿನಗಳ ಹಿಂದೆ Bagepalli ತಾಲೂಕು ವಿಜಯ ಕರ್ನಾಟಕ ದಿನಪತ್ರಿಕೆಯ ವರದಿಗಾರ ಹಾಗೂ ಪತ್ರಿಕಾ ವಿತರಕರಾಗಿದ್ದ ನಲವತ್ತೆರಡು ವರ್ಷದ ನರಸಿಂಹಮೂರ್ತಿ ಅವರು ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸೋಮವಾರ ಬೆಳಗಿನ ಜಾವ ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ ಘಟನೆ ಜಿಲ್ಲೆಯಾದ್ಯಂತ ಆಘಾತ ಮೂಡಿಸಿದೆ. ಪತ್ರಕರ್ತರ ವಲಯದಲ್ಲಿ, ನಾಗರಿಕ ಸಮಾಜದಲ್ಲಿ ಹಾಗೂ ಓದುಗರಲ್ಲಿ ದುಃಖದ ಅಲೆ ಹರಡಿದ್ದು, ಈ ಸಾವಿನ ಹಿಂದೆ ಸಂಚು ಅಡಗಿರುವ ಶಂಕೆಗಳು ವ್ಯಕ್ತವಾಗ್ತಾ ಇದೆ. ಸಾಮಾನ್ಯ ಅಪಘಾತವೆಂದು ತೋರಿಸುವ ಈ ಪ್ರಕರಣದ ಹಿಂದೆ ಕಾಣದ ಕೈಗಳ ಸಂಚು ಅಡಗಿರುವ ಸಾಧ್ಯತೆಗಳನ್ನು ಪತ್ರಕರ್ತರು ಸೇರಿದಂತೆ ಹಲವರು ಹೊರಹಾಕಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನರಸಿಂಹಮೂರ್ತಿ ಅವರು ಸ್ಥಳೀಯವಾಗಿ ಹಲವು ಅಕ್ರಮ ಮತ್ತು ಸಮಾಜ ಹಿತಕ್ಕೆ ವಿರುದ್ಧವಾದ ಚಟುವಟಿಕೆಗಳ ಕುರಿತು ತಮ್ಮ ವರದಿಗಳ ಮೂಲಕ ಬೆಳಕಿಗೆ ತಂದಿದ್ದರಿಂದ ಈ ಅಪಘಾತದ ಹಿಂದೆ ಪ್ರಭಾವಿಗಳ ಕೈವಾಡವಿರಬಹುದು ಎಂಬ ಶಂಕೆ ವ್ಯಕ್ತವಾಗ್ತಾ ಇದೆ. ಕರ್ನಾಟಕ ರಾಜ್ಯ ವೃತ್ತಿ ನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ನರಸಿಂಹಗೌಡ ಆರ್ ಅವರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಾ, ನರಸಿಂಹಮೂರ್ತಿ ಅವರು ತಮ್ಮ ವೃತ್ತಿ ಜೀವನದಲ್ಲಿ ಯಾವತ್ತೂ ಅಸಡ್ಡೆ ತೋರದ ಶ್ರಮಜೀವಿಯಾಗಿದ್ದವರೇ ಸರಿ, ನಿಜವನ್ನ ಬಿಚ್ಚಿಡುವ ಧೈರ್ಯ ಹೊಂದಿದ್ದವರನ್ನ ಈ ರೀತಿಯಲ್ಲಿ ಕಳೆದುಕೊಳ್ಳಬೇಕಾದರೆ ಪತ್ರಕರ್ತರ ಸುರಕ್ಷತೆಗೆ ಪ್ರಶ್ನಾರ್ಹವಾಗಿದೆ. ಅಪಘಾತವಾದ ಹಿಂದೆ ಯಾರಾದರೂ ಸಂಚು ನಡೆಸಿದ್ರೆ ಸತ್ಯ ಬಹಿರಂಗಗೊಳ್ಳಬೇಕು. ಈ ಹಿನ್ನೆಲೆಯಲ್ಲಿ ವಿಶೇಷ ತನಿಖಾ ತಂಡವನ್ನ ರಚಿಸಿ ಪ್ರಕರಣವನ್ನ ಸಿಐಡಿಗೆ ಹಸ್ತಾಂತರಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಈ ವೇಳೆ ಅವರು ಜಿಲ್ಲೆಯ ಉನ್ನತ ಪೊಲೀಸ್ ಅಧಿಕಾರಿಗಳಾದ ಕುಶಾಲ್ ಚೌಕ್ಸೆ ಹಾಗೂ ಜಿಲ್ಲಾಧಿಕಾರಿ ರವೀಂದ್ರ ಪಿ ಅವರಿಗೆ ಪತ್ರಕರ್ತರ ಸಂಘದ ವತಿಯಿಂದ ಮನವಿ ಸಲ್ಲಿಸಿ ತಕ್ಷಣವೇ ತನಿಖೆ ಆರಂಭಿಸುವಂತೆ ಒತ್ತಾಯಿಸಿದ್ದಾರೆ. ನರಸಿಂಹಮೂರ್ತಿ ಅವರ ಅಗಲಿಕೆಯಿಂದ Bagepalli ತಾಲೂಕು ಪತ್ರಕರ್ತ ವಲಯವಷ್ಟೇ ಅಲ್ಲದೆ ಸಮಗ್ರ ಜಿಲ್ಲೆಯ ಪತ್ರಿಕಾ ಕ್ಷೇತ್ರವೇ ದುಃಖದ ಮಡುಗಟ್ಟಿದೆ. Arun Kumar S V, Nandi T V, Gauribidanur.
ಅಂತ ಹೇಳಿ ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ನರಸಿಂಹಗೌಡ ಆರ್ ಅಂತ ಹೇಳಿ, ನಾನು ಕರ್ನಾಟಕ ರಾಜ್ಯ ವೃತ್ತಿ ನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರು ಮಾತಾಡೋದು. ಇವತ್ತು ನಾವು Chikkaballapur ಜಿಲ್ಲೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ಒಂದು ಮನವಿಯನ್ನು ತೆಗೆದುಕೊಂಡು ಬಂದಿದ್ದೇವೆ. ಅದು ಮನವಿ ಏನಪ್ಪ ಅಂತ ಅಂದರೆ, ನಮ್ಮ ಜಿಲ್ಲೆಯ ಏನಿವತ್ತು Bagepalli ಭಾಗ್ಯನಗರ ಆಗಿದೆ, ಭಾಗ್ಯನಗರದ ವಿಜಯ ಕರ್ನಾಟಕ ಪತ್ರಿಕೆಯ ವರದಿಗಾರರು ಮತ್ತು ವಿತರಕರು ಆಗಿದ್ದಂತಹ ಸನ್ಮಾನ್ಯ ನರಸಿಂಹಮೂರ್ತಿಯವರು ಒಂದು ಅಪಘಾತದಲ್ಲಿ ತೀರೋಗಿದ್ರು ಈಗ ಮೂರು ದಿವಸದ ಹಿಂದೆ. ಆ ಅಪಘಾತದ ಬಗ್ಗೆ ನಮಗೆ ಹಲವಾರು ರೀತಿಯ ಅನುಮಾನಗಳಿವೆ. ಆ ಅನುಮಾನಗಳಿಗೆ ಸಂಬಂಧಿಸಿದಂತೆ ನಾವು ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಭೇಟಿ ಮಾಡಿ, ಎಸ್ ಪಿ ಸಾಹೇಬ್ರನ್ನ, ಕುಶಾಲ್ ಚೌಕ್ಸೆ ಅವ್ರನ್ನ ಭೇಟಿ ಮಾಡಿ, ನಾವು ಅವರಿಗೆ ನಮ್ಮ ಸಂಘದ ವತಿಯಿಂದ ಏನು ಅಪಘಾತದಲ್ಲಿ ಮೃತಪಟ್ಟಿರುವಂತಹ ನರಸಿಂಹಮೂರ್ತಿಯವರ ಕುಟುಂಬಕ್ಕೆ ಸೂಕ್ತ ಪರಿಹಾರ ಒದಗಿಸಬೇಕು ಮತ್ತು ಸೂಕ್ತ ರೀತಿಯಿಂದ ಪ್ರಾಮಾಣಿಕವಾಗಿ ತನಿಖೆ ನಡೆಸಿ ಆ ಅಪಘಾತದಲ್ಲಿ ಏನಾದರೂ ವ್ಯತ್ಯಾಸಗಳಾಗಿದ್ದರೆ, ವ್ಯತ್ಯಾಸಗಳು ಅಂತ ಅಂದರೆ ಯಾವುದಾದ್ರೂ ಕಾಣದ ಕೈಗಳು ಉದ್ದೇಶವಾಗಿ ಅವ್ರನ್ನೇನಾದರೂ ಅಪಘಾತವನ್ನು ಮಾಡಿ ಅವರ ಒಂದು ಮರಣಕ್ಕೆ ಕಾರಣ ಏನಾದರೂ ಆಗಿದ್ದರೆ ಅದರ ವಿರುದ್ಧವಾಗಿ ಸೂಕ್ತ ರೀತಿಯಿಂದ ಪ್ರಾಮಾಣಿಕವಾಗಿ ಯಾವುದೇ ರೀತಿಯ ಮುಲಾಜಿಗೆ ಒಳಗಾಗ್ದಂಗೆ ತನಿಖೆ ನಡೆಸಬೇಕು ಅಂತ ಒಂದು ಅವರಿಗೆ ಮನವಿ ಕೊಟ್ಟಿದ್ದೀವಿ. ಮತ್ತು ಇನ್ನೊಂದು ಮನವಿಯನ್ನು ನಾನು ಏನು ಸಪ್ಪ ಸೇರಿಸಿದ್ದೀನಿ ಅಂದರೆ, ಅವರಿಗೆ ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ತಂದೆ ತಾಯಿ ಇದ್ರು ನರಸಿಂಹಮೂರ್ತಿ ಅವರಿಗೆ. ಆದ್ರಿಂದ ಅವರ ಹೆಂಡತಿಯವರಿಗೆ ಸರ್ಕಾರಿ ಉದ್ಯೋಗವನ್ನು ಕೊಡಬೇಕು ಮತ್ತು ಮಕ್ಕಳ ಭವಿಷ್ಯಕ್ಕಾಗಿ ಸೂಕ್ತ ರೀತಿಯಿಂದ ಸರ್ಕಾರದ ಕಡೆಯಿಂದ ಅವರಿಗೆ ಪರಿಹಾರವನ್ನು ಕೂಡ ಒದಗಿಸಬೇಕು ಅಂತ ಹೇಳಿ ನಾನು ಎಸ್ ಪಿ ಸಾಹೇಬ್ರ ಹತ್ರ ಮನವಿಯನ್ನು ಮಾಡಿ ನಮ್ಮ ಮನವಿ ಪತ್ರವನ್ನು ಸಾರಾಂಶವನ್ನು ಅವರಿಗೆ ತಿಳಿಸಿದ್ದೇನೆ. ಇನ್ನೊಂದು ಮುಖ್ಯವಾಗಿ ಅಂಶ ಅಂತ ಅಂದರೆ, ನಮ್ಮ ಜಿಲ್ಲೆಯಲ್ಲಿ ಈಗೇನು ನರಸಿಂಹಮೂರ್ತಿಯವರ ಸಾವು ಆಗಿದೆ, ಪತ್ರಕರ್ತ ನಿಷ್ಠಾವಂತ ಅವರ ಸಾವಾಗಿದೆ. ಆ ಸಾವು ಆಗಿದ್ದ ನಂತರ ಏನು ಪ್ರಾಮಾಣಿಕವಾಗಿ ಜಿಲ್ಲೆಯಲ್ಲಿ ಕೆಲಸವನ್ನು ನಿರ್ವಹಿಸಿದಂಥ ಪತ್ರಕರ್ತರಿಗೆ ಅಭದ್ರತೆ ಕಾಡ್ತಾ ಇದೆ. ಆದ್ರಿಂದ ನೀವು ನಿಮ್ಮ ನೇತೃತ್ವದಲ್ಲಿ ಜಿಲ್ಲಾ ಮಾಧ್ಯಮದವರು ಮತ್ತು ತಾಲೂಕು ಮಾಧ್ಯಮದವರನ್ನ ಏನು ಆರಕ್ಷಕ ವೃತ್ತ ನಿರೀಕ್ಷಕರಿದ್ದಾರೆ, ಅವರ ನೇತೃತ್ವದಲ್ಲಿ ಅವರಿಗೆ ಒಂದು ಭದ್ರತೆಯನ್ನು ನಾವು ಇದ್ದೇವೆ ನಿಮ್ಮ ಜೊತೆಯಲ್ಲಿ, ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿ ಅಂತ ಹೇಳಿ ಅವರಿಗೆ ಒಂದು ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿ ಅಂತ ಕೂಡ ನಾನು ಮನವಿಯನ್ನು ಸಲ್ಲಿಸಿದ್ದೇನೆ. ನನ್ನ ಜೊತೆಯಲ್ಲಿ ಇವತ್ತು ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ, ಕೃಷ್ಣ ರೆಡ್ಡಿ ಅವರಿದ್ದಾರೆ, ತುಳಸಿ ನಾಯಕರಿದ್ದಾರೆ, ಮಂಜುನಾಥ್ ಇದ್ದಾರೆ, ಅದೇ ರೀತಿ ನಮ್ಮ ವಿಡಿಯೋವನ್ನು ಮಾಡ್ತಾ ಇರುವಂಥ ಅರುಣ್ ಕುಮಾರ್ ಅವರು ಕೂಡ ಇದ್ದಾರೆ. ಎಲ್ರಿಗೂ ಶುಭವಾಗಲಿ, ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.